ಬೈಯಿರೋ ಬೈಯಿರೋ ಮನಮುಟ್ಟಿ ಬೈಯಿರೋ, ಚೆನ್ನಾಗಿ ಬೈದೆನ್ನ ಧನ್ಯನ್ನ ಮಾಡಿರೋ ಅಂತ. ಒಂದು ವಾರ ಮೌನವಾಗಿರ್ತೀನಿ, ಹತ್ತು ದಿನ ಮೌನವಾಗಿರ್ತೀನಿ ಅಂತೆಲ್ಲ ಮಾಡ್ತಾಯಿದ್ರು. ನಾವೆಲ್ಲ ಅದನ್ನೆಲ್ಲ ಮಾಡದೆ ಇವತ್ತು ಎಷ್ಟು ದೊಡ್ಡ ದೊಡ್ಡ ಇದನ್ನು ಕಳೆದುಕೊಳ್ತಾ ಇದ್ದೀವಿ ಅಂತ. ಅಂದರೆ ಯಾರು ವಿಮರ್ಶಿಸಿ ಕೆಲಸ ಮಾಡ್ತಾನೋ ಅವನಿಗೆ ಸಂಪತ್ತು ಬಂದು ಸೇರತ್ತೆ, ಅಂದರೆ ಯಶಸ್ಸು ಬಂದು ಸೇರತ್ತೆ ಅಂತ ಹೇಳ್ದ ಅವನು ಅಂತ. ಏನು ಬೇಕೋ ಅದಕ್ಕಾಗಿ ಪ್ರಯತ್ನಿಸು, ನಿರಂತರ ಪ್ರಯತ್ನಿಸು. ಸಮಾನಾನಾಂ ಉತ್ತಮ ಶ್ಲೋಕೋ ಅಸ್ತು ಅಂತ ವೇದದ ಮಾತು. ನಿನ್ನ ಸಮಾನರಿಗಿಂತ ನೀನು ಒಂದು ಒಂದು ಹೆಜ್ಜೆ ಮೇಲಿರಬೇಕು ಅಂತ.
ಅದು ಇದೆಯಾ?
ಹೌದು, ವೇದದಲ್ಲೇ ಇದೆ, ಸಮಾನಾನಾಂ ಉತ್ತಮ ಶ್ಲೋಕೋ ಅಸ್ತು ಅಂತ.
ಹೌದಾ? ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki, ನಮ್ಮೊಂದಿಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್, ನಿಮಗೆ ಸ್ವಾಗತ, ಒಂದು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ಸಪ್ತಮ್ ತೈಲ ಮತ್ತು Bongale stock market training institute ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru. ನಾವು ಭಕ್ತಿ ಯೋಗದಲ್ಲಿದ್ವಿ. ಕಳೆದ ಸಂಚಿಕೆಯಲ್ಲಿ ಕೃಷ್ಣ ತುಂಬ ಸುಸ್ಪಷ್ಟವಾಗಿ ನಿರ್ದಿಷ್ಟವಾಗಿ ಭಕ್ತ ಹೇಗಿರಬೇಕು ಅನ್ನೋದನ್ನು ಹೇಳ್ದ. ಮತ್ತು ಸರ್ ಹೇಳಿದ ಹಾಗೆ ಆ ಭಕ್ತಿ ಭಕ್ತ ಆ ಥರ ಇದ್ದರೆ ಭಕ್ತನಿಗೂ ಯೋಗಿಗೂ ಋಷಿಗೂ ಬಹುಶಃ ಏನು ವ್ಯತ್ಯಾಸನೇ ಉಳಿಯಲ್ಲ. ಅಂದರೆ ಆ ದಾರಿಯಲ್ಲಿರಬೇಕು ಅನ್ನೋ ಮಾತನ್ನು ಕೃಷ್ಣ ಹೇಳ್ತಾನೆ. ಭಕ್ತ ಅಂದರೆ ತುಂಬ ಕೆಳಗಡೆ ಇರುವಂಥವನು, ಉಳಿದವರೆಲ್ಲ ಮೇಲೆ, ಯೋಗಿಗಳ ಮೇಲೆ ಅಂತಲ್ಲ, ಅದೇ ದಾರಿಯಲ್ಲಿ ಇರುವಂಥವನು ಅಂತ ಪರೋಕ್ಷವಾಗಿ ಕೃಷ್ಣ ಹೇಳ್ದಂಗೆ ಅನ್ಸುತ್ತೆ ಸರ್.
ಹೌದು, ಅದೇ ಮಟ್ಟದವನೇ ಅವನು ಆಗ್ತಾನೆ ಅಂತ ಅಂತ ಅದನ್ನು ಮತ್ತೆ ಮುಂದುವರಿಸ್ತಾನೆ, ಅದೇ ವಿಷಯವನ್ನು ಮುಂದುವರಿಸ್ತಾನೆ. ಈ ಮುಂದುವರಿಸುವಾಗ ಮತ್ತೆ ಈ ಈ ಸಮತೆಯ ಬಗ್ಗೆ ಇನ್ನೊಂದು ಮಾತು ಬರುತ್ತೆ. ಅದು ಗೀತೆಯಲ್ಲಿ ಕೃಷ್ಣ ಎಷ್ಟೋ ವಿಷಯಗಳನ್ನು ಮತ್ತೆ ಮತ್ತೆ ಹೇಳ್ದ ಅಂತ ಅನ್ಸತ್ತೆ. ಸರಿಯಾಗಿ ನೋಡಿದರೆ ಆ ಮತ್ತೆ ಅಲ್ಲಿ ಅದನ್ನು ಹೇಳೋದಕ್ಕೆ ಒಂದು ಕಾರಣ ಇರುತ್ತೆ, ಗಟ್ಟಿಯಾದ ಕಾರಣ ಇರುತ್ತೆ, ಅದನ್ನು ವಿಸ್ತರಿಸ್ಕೊಂಡು ಹೋದರೆ. ಉಳಿದಂತೆ ನೋಡಿದಾಗ ಎದುರಿಗೆ ಅರ್ಜುನ ಇದ್ದ, ಸಹಜವಾಗಿ ಮಾತನಾಡ್ಕೊಂಡ ಹೋ ಮಾತನಾಡ್ಕೊಂಡು ಹೋದ ಅನ್ನೋದು ಕಾಣಿಸುತ್ತೆ. ಯಾವುದನ್ನು ಒತ್ತಿ ಹೇಳಬೇಕಾಗಿದೆಯೋ, ಅರ್ಜುನನಿಗೆ ಏನನ್ನು ಕನ್ವೆ ಮಾಡಬೇಕಾಗಿದೆಯೋ ಅದನ್ನು ಕನ್ವೆ ಮಾಡುವಾಗ ಒತ್ತಿ ಒತ್ತಿ ಹೇಳಿರ್ಬೋದು ಅಂತಲ ಅಂತಲೂ ಅನಿಸುತ್ತೆ. ಸಮತೆ ಬಗ್ಗೆ ಹೇಳ್ತೇವೆ, ಸಮಾನವಾಗಿ ನೋಡೋದು, ಸಮವಾಗಿ ಇರೋದು ಅಂತ ಹೇಳುವಾಗ ಆ ಶೀತ ಉಷ್ಣ ಸುಖ ದುಃಖ ಮಾನ ಅಪಮಾನ ಶತ್ರು ಮಿತ್ರು ಎಲ್ಲರ ಮಿತ್ರ ಎಲ್ಲರಲ್ಲೂ ಸಮಾನವಾಗಿರು ಅಂತ ಹೇಳಿದವನು ತುಲ್ಯ ನಿಂದಾ ಸ್ತುತಿರ್ಮೌನಿ ಅಂತ ಒಂದು ಹೇಳ್ತಾನೆ. ತುಲ್ಯ ನಿಂದಾ ಸ್ತುತಿರ್ಮೌನಿ ಸಂತುಷ್ಟೋ ಏನ ಕೇನಚಿತ್ ಅನಿಕೇತ ಸ್ಥಿರಮತಿರ್ಭಕ್ತಿಮಾನ್ಮೇ ಪ್ರಿಯೋ ನರಹ ಅಂತ.
ನಿಂದೆ ಮತ್ತು ಸ್ತುತಿಗಳಲ್ಲಿ ಸಮಾನವಾಗಿರು ಅಂತ. ಇದು ಮಾನ ಮಾನ ಅಪಮಾನಗಳಲ್ಲಿ ಬಂದ ಅಂಶಗಳಲ್ಲೇ ಬಂದ ಅಂಶವೇ ಬರುತ್ತೆ, ಆದರೆ ಅದನ್ನು ಮೀರಿರತ್ತೆ. ಏನಾಗುತ್ತೆ ಕೆಲವು ಸಲ ಅಂತ ಅಂದರೆ, ಅವಮಾನಿಸೋದು ಆಮೇಲೆ ನಿಂದಿಸೋದು ಅಂತ ಇದೆಯಲ್ಲ, ಅವಮಾನವನ್ನು ಸಾಧಾರಣವಾಗಿ ಎದುರಿಗೆ ಮಾಡಿದಾಗ ಅವಮಾನ ಅಂತ ತಗೋತೀವಿ. ಒಬ್ಬ ವ್ಯಕ್ತಿ ಎದುರಿಗೆ ನಮಗೆ ಏನೋ ಮಾಡಿದಾಗ ಅವಮಾನ ಅಂತ ಅನ್ಸುತ್ತೆ. ಹಿಂದೆ ಬಿಟ್ಟು ಮಾತನಾಡಿದಾಗ ಯಾರೋ ನಿಂದೆ ಮಾಡ್ತಾರೆ ನಮ್ಮನ್ನು, ಟೀಕೆ ಮಾಡ್ತಾರೆ ಹಿಂದಿನಿಂದ ಅಂತ, ಅದನ್ನು ಅವಮಾನ ಅಂತ ಪರಿಗಣಿಸೋದಿಲ್ಲ, ಆದರೆ ಅದು ನಿಂದೆ ಇದೆ. ಹಾಗೆಯೇ ಯಾರೋ ಹೊಗಳ್ತಾರೆ ನಮ್ಮನ್ನು, ಎದುರಿಗೆ ಹೊಗಳಿದಾಗ ಸನ್ಮಾನದ ಥರನೇ ಆ ಆ ಗುಂಪಿಗೆ ಬಂತದು ಅಂತ. ಈ ಈ ಹೊ ಇದೆರಡಿದೆಯಲ್ಲ, ಹೊಗಳಿಕೆ ತೆಗಳಿಕೆಗಳೆರಡಿದೆಯಲ್ಲ, ಇದು ನಮ್ಮನ್ನು ಬಹಳ ಕದಲಿಸುತ್ತೆ, ನಮ್ಮನ್ನು ವಿಚಲಿತರನ್ನಾಗಿಸುತ್ತೆ, ಅಂದರೆ ಅತ್ತ ಇತ್ತ ಮಾಡುತ್ತೆ. ನಾವು ಹಿಂದಿನ ಒಂದು ಸಂಚಿಕೆಯಲ್ಲೂ ಮಾತಾಡ್ತಾ ಇದ್ವಲ್ಲ, ದುಃಖ ಹೆಚ್ಚಾಗಬಾರದು, ಅದು ಅಪಾಯಕಾರಿ ಅಂದಷ್ಟೇ ಸಂತೋಷ ಹೆಚ್ಚಾದರೂ ಅಪಾಯಕಾರಿ ಅಂತ. ಹಾರ್ಟ್ ವೀಕ್ ಇದ್ದವರಿಗೆ ಸಂತೋಷದ ವಿಷಯವನ್ನು ತಕ್ಷಣ ಗೊತ್ತು ಮಾಡಬೇಡಿ ಅಂತ ಹೇಳ್ತಾರೆ ಅನ್ನೋ ಥರದಲ್ಲಿ. ಹಾಗಾಗಿ ನಾವೇನು ಅಂದರೆ ಸ್ತುತಿನಿಂದ ಎರಡರಲ್ಲೂ ವಿಚಲಿತರಾಗ್ತೀವಿ ಅಂತ. ಯಾರೋ ಟೀಕೆ ಮಾಡಿದಾಗ ನಾವೇನೋ ಆಗ್ತೀವಿ ಅನ್ನೋದು ಸರಿ. ವಿಚಲಿತ ಅನ್ನೋ ಶಬ್ದವನ್ನು ನಾನು ಪದೇ ಪದೇ ಯಾಕೆ ಬದಲ್ ಬದಲ್ ಬಳಸ್ತಾ ಇದ್ದೀನಿ ಅಂದರೆ, ಕದಲುತ್ತೀವಿ ಅಂತ ಯಾಕೆ ಬಳಸ್ ಬಳಸ್ತಾ ಇದ್ದೀನಿ ಅಂದರೆ, ನಾವು ನಿಂತಲ್ಲಿ ನಿಲ್ಲಲ್ಲ ಆಗ ಅಂತ, ನಮ್ಮ ಜಾಗ ಬದಲಾಗತ್ತೆ ಅಂತ. ಯಾರು ಹೊಗಳದಾಗಲೋ ಯಾರು ತೆಗಳಿದಾಗಲೋ, ತೆಗಳಿದಾಗ ಅಂದರೆ ನಮ್ಮ ಮನಸ್ಸಲ್ಲಿ ಒಂದು ಸ್ಥಿತಿ ಇರುತ್ತೆ, ಒಂದು ಸ್ಟೇಟಸ್ ಇರುತ್ತೆ. ಯಾರೋ ತೆಗಳಿದ್ರು ಅಂತಂದಾಗ ಅದು ಬದಲಾಗತ್ತೆ.
ವಿಚಲಿತ ಅಂದ್ರೆ ಅದೇನಾ ಚಲಿಸೋದು?
ಹಾಂ, ಚಲನೆ ಚಲನೆ ವಿಚಲಿತ ಅಂದರೆ ಚಲಿಸಿದವ ಅಂತಲೇನೆ ಅಂತ.
ಓ,
ಆದರೆ ವಿಚಲಿತ ಅನ್ನೋದನ್ನು ಎಲ್ಲಿ ಬಳಸ್ತೀವಿ ಅಂದರೆ ಅದು ಇಷ್ಟದ ಚಲನೆ ಅಲ್ಲ. ಈಗ ಚಲನೆಯಲ್ಲಿ ಎರಡು, ಒಂದು ಎಲ್ಲಿಗೆ ಹೋಗಬೇಕು ಅಂತ ಚಲಿಸ್ತೀವಿ ನಾವು, ಅದು ಬೇಕಾಗಿದೆ ಅದು. ಆದರೆ ಈ ಈ ಇನ್ನೂ ಕೆಲವು ಸಲ ಏನು ಅಂದರೆ ಯಾರೋ ತಳ್ಳುತ್ತಾರೆ ನಮ್ಮನ್ನು, ನಾನು ಇಲ್ಲೇ ನಿಂತಿರಬೇಕು, ನನ್ನನ್ನು ತಳ್ಳುತ್ತಾರೆ ಅವರು, ಇದು ವಿಚಲಿತ ಅನ್ನೋ ಥರದಲ್ಲಿ ಅರ್ಥ ಕೊಡುತ್ತೆ ಅಂತ.
ಕರೆಕ್ಟ್ ಕರೆಕ್ಟ್.
ಹಾಗೆ ಯಾರೋ ನಮ್ಮನ್ನು ತೆಗಳಿದರೆ ಮನಸ್ಸು ಕೆಡಿಸ್ಕೊಳ್ತೀವಿ, ಮೂಡ್ ಆಫ್ ಆಗತ್ತೆ, ಬೇಜಾರಾಗತ್ತೆ, ನೋವಾಗತ್ತೆ ಅಂತ ಇದೆಯಲ್ಲ, ಮನಸ್ಸು ವಿಚಲಿತ ಆಯಿತು. ಮನಸ್ಸು ಒಂದು ಸ್ಥಿತಿಯಲ್ಲಿತ್ತು, ಅಲ್ಲಿಂದ ಅದು ಇನ್ನೆಲ್ಲಿಗೋ ಹೋಯಿತು ಅಂದರೆ ಆ ನಿಂದೆ ಅದನ್ನು ತಳ್ಳಿಬಿಡ್ತು. ಅದನ್ನು ಎಲ್ಲಿಗೆ ತಳ್ಳುತ್ತು ಅಂದರೆ ಕೆಳಗೆ ತಳ್ಳುತ್ತು, ಅದು ಕೆಳಗೆ ತಳ್ಳುತ್ತು. ಅದರಿಂದಾಗಿ ಉತ್ಸಾಹ ಕಡಿಮೆ ಆಗತ್ತೆ, ಆಸಕ್ತಿ ಕಡಿಮೆ ಆಗತ್ತೆ, ಮಾಡೋ ಕೆಲಸದಲ್ಲಿ ಏನೋ ಒಂದು ಪ್ರೀತಿ ಇರಲ್ಲ, ಈ ಥರದ್ದೆಲ್ಲ ಆಗ್ಬಿಡತ್ತೆ. ಹಾಗಾಗಿ ಕದಲೋದು, ವಿಚಲಿತರಾಗೋದು ಆಗ್ತೀವಿ ಅಂತ. ಹೊಗಳಿಕೆನೂ ಇದನ್ನೇ ಮಾಡತ್ತೆ ಅನ್ನೋದಿದೆಯಲ್ಲ, ಅದು ಸ್ವಲ್ಪ ಹೊಸತು. ಹೊಗಳಿ ಹೊಗಳಿದಾಗ ಒಳ್ಳೇದಾಗತ್ತಲ್ವ ಅಂತ. ಈ ಹೊಗಳೋದು ಅಂತ ಅಂದಾಗ ಕೆಲಸ ಭೇಷ್ ಅನ್ಬೇಕು, ಶಾಬಾಸ್ ಅನ್ಬೇಕು, ಈ ಕೆಲಸ ಚೆನ್ನಾಗಿ ಮಾಡಿದೆ ಅನ್ಬೇಕು, ಅದನ್ನ ಹೇಳ್ಬಾರ್ದು ಅಂತಲ್ಲ. ನಮ್ಮಲ್ಲಿ ಆ ಹಿರಿಯರಲ್ಲಿ ಹಿಂಗೊಂದು ಅಭ್ಯಾಸ ಇತ್ತು, ಹೊಗಳಲೇಬಾರದು ಅಂತ ಒಂದು ಅಭ್ಯಾಸ ಇತ್ತು.
ತೆಗೊಳ್ಳೋದು ಮಾತ್ರ ಮಾಡ್ತಿದ್ರು.
ಬೈ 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 ಅಂತ.
ಹೊಗಳಲೇಬಾರ್ದು. ಅದರಲ್ಲೂ ಮಕ್ಕಳನ್ನಂತೂ, ಮಕ್ಕಳನ್ನು ಶಿಷ್ಯರನ್ನು ಯಾವ ಕಾರಣಕ್ಕೂ ಹೊಗಳಬಾರದು ಅಂತ. ಮಕ್ಕಳು, ಶಿಷ್ಯರು ಮತ್ತು ಕೆಲಸ ಮಾಡ್ತಾ ಇರೋರು, ನಮಗಾಗಿ ಕೆಲಸಗಾರರೋ ಇನ್ಯಾರೋ ಇರ್ತಾರಲ್ಲ ಅವರು, ಮನೆಯಲ್ಲಿ ಹೆಂಡತಿಯಿಂದ ಹಿಡಿದು ನಮಗಾಗಿ ಯಾರು ಕೆಲಸ ಮಾಡ್ತಾರೋ ಅವ್ರ ಕೆಲಸ ಯಾವ್ದಾದ್ರು ಚೆನ್ನಾಗಾಗಿದೆ ಅಂತ ಹೇಳೋಂಗಿಲ್ಲ. ಅದು ಹೇಳಿದರೆ ಏನೋ ಹಾಳಾಗ್ಬಿಡತ್ತೆ ಅನ್ನೋ ಒಂದು ಭಾವ ಇತ್ತು. ಅದು ವಾಸ್ತವ ಹಾಗಲ್ಲ. ಮಾಡಿದ ಕೆಲಸ ಚೆನ್ನಾಗಿಲ್ಲ ಅಂತ ಹೇಳ್ತಿ ಅಂದರೆ ಮಾಡಿದ ಕೆಲಸ ಚೆನ್ನಾಗಿದೆ ಅಂದರೂ ಹೇಳಬೇಕು. ಚೆನ್ನಾಗಿದೆ ಅಂತ ಹೇಳೋಲ್ಲ ನೀನು ಅಂತಂದರೆ ಚೆನ್ನಾಗಿಲ್ಲ ಅಂತ ಹೇಳುವ ಅಧಿಕಾರವನ್ನು ಕಳೆದುಕೊಂಡು ಬಿಡ್ತಿ ಅಂತ ಅಲ್ವಾ?
ಹೌದು. ಹ್ಞೂ ಹ್ಞೂ
ಹೇಳಿದ್ಮೇಲೆ ಎರಡೂ ಹೇಳು ಅಂತ. ಆ ಒಂದು ಭಾರವಿಯ ಕಥೆ ಬರುತ್ತೆ. ಭಾರವಿ ಅಂತ ಸಂಸ್ಕೃತದ ದೊಡ್ಡ ಕವಿ, ಒಂದು ದೊಡ್ಡ ಕವಿ ಅವನು ಭಾರವಿ ಅಂತ. ಅವನ ತಂದೆ ಹೀಗೆ ಇವನು ಏನು ಮಾಡಿದರೂ ಸರಿಯಾಗಿಲ್ಲ ಅಂತಿದ್ರಂತೆ, ಬೈತಿದ್ರಂತೆ. ಅವನು ಬರಿತಿದ್ದ, ಕವಿತೆಗಳನ್ನು ಬರಿತಿದ್ದ, ಶ್ಲೋಕಗಳನ್ನು ಬರಿತಿದ್ದ, ಏನು ಮಾಡಿದರೂ ಒಟ್ಟು ತಂದೆಗೆ ಸಮಾಧಾನ ಇಲ್ಲ ಅಂತ. ಅದಕ್ಕೆ ಅವನಿಗೆ ಎಷ್ಟು ಅದು ಒಂಥರ ಅವನನ್ನು ಇದು ಮಾಡಿಬಿಡ್ತು ಅಂತಂದರೆ, ಕೆರಳಿಸ್ಬಿಡ್ತು ಅಂದರೆ, ಒಂದಿನ ಅವನು ಈ ತಂದೆ ಇದ್ದರೆ ಒಟ್ಟು ಆಗೋದೇ ಇಲ್ಲ, ಒಂದು ಕಲ್ಲು ಎತ್ತಾಕ್ಬಿಡ್ಬೇಕು ಅಂತ ಅನ್ನಿಸ್ತಂತೆ ತಂದೆ ತಲೆ ಮೇಲೆ ಅವನಿಗೆ. ಕಥೆ ಇದು. ಭಾರವಿ ಒಬ್ಬ ಅದ್ಭುತ ಕವಿ, ಹೀಗೆಲ್ಲ ಮಾಡಿರ್ತಾನೆ ಅಂತ ಯೋಚಿಸ್ಬೇಕಾಗಿಲ್ಲ. ಹಾಗೊಂದು ಕಥೆ ಇದೆ. ಆ ಜಾಗದಲ್ಲಿ ಯಾರನ್ನು ಇಟ್ಕೊಂಡ್ರೂ ಆಗತ್ತೆ. ಇಂಥ ಸಿಟ್ಟು ನಮಗೂ ಬಂದಿರತ್ತಲ್ಲ ಯಾರ್ದೋ ಮೇಲೆ, ಕೊಲ್ಲೋ ಹೊರಟಿರ್ತೀವೋ ಇಲ್ವಾ, ಇವನೊಬ್ನ ಇಲ್ಲದೇ ಇದ್ರೆ ಒಳ್ಳೇದಿತ್ತು ಅಂತ, ಈ ಬಾಸ್ ಒಂದು ಟ್ರಾನ್ಸ್ಫರ್ ಆದರೆ, ಈ ಮ್ಯಾನೇಜರ್ ಒಂದು ಟ್ರಾನ್ಸ್ಫರ್ ಆದರೆ ಆರಾಮಿತ್ತು ಅಂತ ಅನ್ಕೋತೀವಲ್ಲ, ಹಾಗೆ ಒಟ್ಟು ಅವನ ಅವನ ಅಸ್ತಿತ್ವ ಇರಬಾರದು ಅಂತ ಹೋಗಿ ಮೇಲ್ಗಡೆಯಿಂದ ತಂದೆ ತಾಯಿ ಕೆಳಗಡೆ ರೂಮ್ ಇದರಲ್ಲಿದ್ದರು, ಕೋಣೆಯಲ್ಲಿದ್ದರು. ಇವನು ಮೇಲ್ಗಡೆಯಿಂದ ತಂದೆ ತಲೆ ಮೇಲೆ ಕಲ್ಲು ಹೊತ್ತಾಕ್ಬೇಕು ಅಂತ ಹೋಗಿದ್ದಾನೆ. ಅವಾಗ ತಂದೆ ತಾಯಿ ಮಾತಾಡ್ತಾ ಇದ್ರಂತೆ ಕೆಳಗೆ. ತಾಯಿ ಹೇಳ್ತಾ ಇದ್ಲು, ಅಲ್ಲ ಅವನ ಪ್ರತಿಭೆ ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಬರೀತಾನೆ, ಅಷ್ಟು ಇದಾಗಿದೆ, ಎಲ್ಲರೂ ಮೆಚ್ಚುತ್ತಾರೆ, ಅದೇನು ಯಾವಾಗಲೂ ಸರಿ ಇಲ್ಲ ಅಂತ ಹೇಳ್ತಿರಲ್ಲ. ಅದಕ್ಕೆ ತಂದೆ ಹೇಳಿದನಂತೆ, ಅವನ ಬಗ್ಗೆ ಅಪಾರವಾದ ಮೆಚ್ಚುಗೆ ನನಗೇ ಇದೆ, ನನ್ನಷ್ಟು ಅವನ ಅವನ ಬಗ್ಗೆ ಅಭಿಮಾನ ಇನ್ಯಾರಿಗೂ ಇಲ್ಲ, ಆದರೆ ಹೊಗಳಿದ್ರೆ ಹಾಳಾಗ್ಬಿಡ್ತಾನೆ ಅಂತ ನಾನು ಅವನನ್ನು ಬೈತಾ ಇರ್ತೀನಿ ಅಷ್ಟೇ, ಇನ್ನೂ ಚೆನ್ನಾಗಾಗಲಿ ಇನ್ನೂ ಚೆನ್ನಾಗಾಗಲಿ ಅಂತ ಒಂದು ಆಸೆ ಅಂತ. ಆಗ ಅವನೊಂದು ಮಾತು ಹೇಳ್ದ ಅಂತ ಹೇಳ್ತಾರೆ ಭಾರವಿ, ಸಹಸಾ ವಿದಧೀತನ ಕ್ರಿಯಾಂ ಅವಿವೇಕ ಪರಮಾಪದಾಂ ಪದಂ ವೃಣುತೇಹಿ ವಿಮೃಶ್ಯಕಾರಿಣಂ ಗುಣಲುಬ್ಧ ಸ್ವಯಮೇವ ಸಂಪದಃ. ಇದು ಬಹಳ ಪ್ರಸಿದ್ಧವಾದ ಸುಭಾಷಿತಗಳಲ್ಲಿ ಸೇರಿದೆ ಭಾರವಿ ಹೇಳಿದ್ದು ಅಂತ. ಸಹಸಾ ವಿದಧೀತ ನ ಕ್ರಿಯಾಂ ಅಂತ, ಯಾವ ಕೆಲಸವನ್ನು ತಕ್ಷಣ ನಿರ್ಣಯ ತಗೊಂಡು ಮಾಡಬೇಡ ಅಂತ. ಸಾಹಸ ಅಂತ, ಅದರಿಂದಲೇ ಸಾಹಸ ಅಂತ ಬಂದಿದೆ ಅಂತ. ಈ ಸಾಹಸ ಅನ್ನೋದು ಕೂಡಲೇ ಮಾಡೋದು, ಅದು ಭಾಳ ಯೋಚಿಸಿ ಮಾಡೋದು ಅಂತಿರಲ್ಲ ಅಂತ. ಅಂದರೆ ಅಲ್ಲಿ ಸಾಹಸಗಳು ತಪ್ಪು ಅಂತಲ್ಲ, ತಕ್ಷಣ ಏನೋ ನಿರ್ಣಯಕ್ಕೆ ಬಂದು ಕೆಲಸ ಮಾಡಬಾರ್ದು, ಅದು ಅವಿವೇಕದ ಪರಾಕಾಷ್ಠೆ ಆಗಿಬಿಡತ್ತೆ ಅದು ಅಂತ. ಅದಕ್ಕೆ ಯಾರು ವಿಮರ್ಶ್ಯಕಾರಿಣಂ, ಯಾರು ವಿಮರ್ಶಿಸಿ ಕೆಲಸ ಮಾಡ್ತಾನೋ ಅವನಿಗೆ ಸಂಪತ್ತು ಬಂದು ಸೇರತ್ತೆ, ಅಂದರೆ ಯಶಸ್ಸು ಬಂದು ಸೇರತ್ತೆ ಅಂತ ಹೇಳ್ದ ಅವನು ಅಂತ. ನಿಧಾನವಾಗಿ ಯೋಚಿಸು, ಹೀಗ ಹೌದಾ, ಹತ್ತು ಸಲ ಅದನ್ನು ಪರೀಕ್ಷಿಸು, ಅದಾದ ಮೇಲೆ ಒಂದು ನಿರ್ಣಯಕ್ಕೆ ಬಾ ಅಂತ, ಅದಾದ ಮೇಲೆ ಒಂದು ನಿರ್ಣಯಕ್ಕೆ ಬಂದು ಮಾಡು ಅಂತ. ಹಾಗೆ ಅಂದರೆ ಯಾರಾದರೂ ನಮ್ಮನ್ನು ತೆಗಳ್ತಾರೆ ಅಂತ ಅನ್ನೋದಿದೆಯಲ್ಲ, ಅದು ನಮ್ಮನ್ನು ವಿಚ ವಿಚಲಿತರನ್ನಾಗಿಸುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ. ಮತ್ತು ನಮ್ಮ ಹಿರಿಯರು ಬಹಳ ಜನ ಹೊಗಳಿದ್ರೆ ಹಾಳಾಗ್ತಾರೆ ಅಂತ ಅಂತ ಹೊಗಳಬಾರದು ಅಂತ ಅಂದ್ಕೊಂಡಿದ್ರು ಅಂತ. ಅದೇನಷ್ಟು ಚೆನ್ನಾಗಿದೆ ಅಂತೇನು ಅನಿಸಲ್ಲ. ವಿಪರೀತ ತನ್ನ ಮ ತನ್ನ ಮಕ್ಕಳು ಅಂತ ಏನು ಮಾಡಿದರೂ ಸರಿ ಅಂತನ್ನೋ ತಂದೆ ತಾಯಿಗಳಿದ್ದಾರೆ, ಅದು ತಪ್ಪು. ಏನು ಮಾಡಿದರೂ ನಾನು ಸರಿ ಮಾಡಿದೀಯಾ ಅಂತ ಹೇಳ್ತಾ ಇರೋದು ತಪ್ಪು. ಆದರೆ ಅವನಿಗೆ ನೋವಾಗದಂತೆ, ಅವನು ಹಿಂದೆ ಹೆಜ್ಜೆ ಹಾಕದಂತೆ ಅವನ ತಪ್ಪುಗಳನ್ನು ಹೇಳ್ತಾ, ಮತ್ತು ಹೊಗಳಿದ್ದೂ ಕೂಡ ಅವನನ್ನು ಅಲ್ಲೇ ನಿಲ್ಲಿಸದಂತೆ. ಈಗ ನೀನೆಲ್ಲ ಮಾಡಿ ಮುಗಿಸಿದೀಯಾ ಅಂತಂದರೆ ಅವನಿಗೊಂದು ಮುಂದೇನೂ ಗು ಗುರಿ ಇದೆ ಅಂತಲೇ ಅನ್ಸಲ್ಲ, ಗೋಲಿದೆ ಅಂತಲೇ ಅನ್ಸಲ್ಲ. ಗೋಲಿದೆ ಅಂತ ಹೇಳಬೇಕು, ಆದರೆ ನೀನು ಮುಂದುವರೆದಿದೀಯಾ ಅಂತಲೂ ಹೇಳಬೇಕಾಗತ್ತೆ ಅಂತ. ಹಾಗಾಗಿ ಇಲ್ಲಿ ಹೊಗಳಿಕೆಯೂ ದಾರಿ ತಪ್ಪಿಸತ್ತೆ ಅನ್ನೋದು ಅಂಶವೂ ಇದೆ ಹಿಂದಿನವರು ಯೋಚಿಸ್ತಾ ಇದ್ದಾಗ ಅಂತ. ಅದರಿಂದ ಅದು ಎರಡರಲ್ಲೂ ಸಮಭಾವ ಇರಬೇಕು ಅಂತ. ತುಲ್ಯ ನಿಂದಾ ಸ್ತುತಿ ಅಂತ. ಹೊಗಳಿದಾಗಲೂ ತೆಗಳಿದಾಗಲೂ ಸಮಭಾವ ಅನ್ನೋದು ಇವನಲ್ಲಿ ಇರಬೇಕು ಅಂತ. ಸ್ವೀಕಾರ ಮಾಡಬೇಕು ಅದು ಎರಡನ್ನು, ಹೊಗಳಿಕೆಯನ್ನು ಸ್ವೀಕಾರ ಮಾಡಬೇಕು, ತೆಗಳಿಕೆಯನ್ನು ಸ್ವೀಕಾರ ಮಾಡಬೇಕು. ಆದರೆ ಇವನೇನೋ ಅದಕ್ಕೆ ಪ್ರತಿ ಅಂದರೆ ಇವನೇನೋ ಒಂದು ಆಗಬೇಕಾಗಿಲ್ಲ ಅದಕ್ಕೆ ಅಂತ, ಪ್ರತಿಕ್ರಿಯೆ ಅನ್ನೋದಕ್ಕಿಂತ ಒಳಗಡೆ ಆಗಬೇಕಾಗಿಲ್ಲ ಅಂತ. ಎಷ್ಟೋ ಸಲ ಏನಾಗುತ್ತೆ ಅಂತ ಅಂದರೆ ಈ ನಿಂದೆಗಳು ಬರ್ತಾವಲ್ಲ, ಆ ನಿಂದೆಗಳಲ್ಲೂ ಸರಿಯಾದ ಅಂಶ ಇರುತ್ತೆ. ಅಂದರೆ ನಾವು ಮಾಡಿದ ತಪ್ಪನ್ನೇ ಅದು ಹೇಳಿರ್ತಾರೆ ಅವರು, ಆಗಲೂ ಅದನ್ನು ಸ್ವೀಕರಿಸದೇ ಇದ್ದರೆ ತಪ್ಪು. ಆದರೆ ನಾವು ಸರಿ ಇದ್ದಾಗಲೂ ನಿಂದಿಸ್ತಾ ಇದ್ದರೆ ನಮ್ಮ ಕೆಲಸವನ್ನೇ ಕೆಡಿಸ್ತೆ ಕೆಡಿಸತ್ತೆ ಅಂತಂದರೆ ಆ ನಿಂದೆಗೆ ಬೆಲೆ ಕೊಡಬೇಕಾಗಿಲ್ಲ ಅಂತ. ಅದು ಯಾವಾಗ ಸಾಧ್ಯ ಅಂದರೆ ಒಳಗೊಂದು ಸಮಭಾವ ಇಟ್ಟುಕೊಂಡು ಇದನ್ನು ನಾವು ತಕ್ಕಡಿಯಲ್ಲಿಟ್ಟು ತೂಗೋದಕ್ಕೆ ಸಾಧ್ಯ ಆದ್ರೆ ಆಗತ್ತೆ ಅಂತ. ಪುರಂದರದಾಸರು ಚೆನ್ನಾಗಿ ಹೇಳ್ತಾರೆ. ಇದನ್ನು ನಮ್ಮ ಗುರುಗಳಾದ ರಾಮಭದ್ರಾಚಾರ್ಯರು ಪದೇ ಪದೇ ಉದಾಹರಿಸ್ತಾ ಇದ್ರು. ಬೈಯಿರೋ ಬೈಯಿರೋ ಮನಮುಟ್ಟಿ ಬೈಯಿರೋ, ಚೆನ್ನಾಗಿ ಬೈದೆನ್ನ ಧನ್ಯನ್ನ ಮಾಡಿರೋ ಅಂತ. ಅಂದರೆ ಚೆನ್ನಾಗಿ ಬೈದು ನನ್ನನ್ನು ಧನ್ಯನನ್ನು ಮಾಡಿ. ಧನ್ಯ ಅಂದರೆ ಏನು ಅಂದರೆ, ನೀವು ಬೈದಾಗ ನನ್ನಲ್ಲಿರೋ ದೋಷ ಕಳೆದು ಹೋಗತ್ತೆ ಅಂತ, ನನ್ನಲ್ಲಿರೋ ಇದು ಹೋಗತ್ತೆ, ಕೊಳೆ ಹೋಗತ್ತೆ ಅಂತ, ಪಾಪ ಹೋಗತ್ತೆ, ನನ್ನ ತಪ್ಪೇ ಇದ್ದರೂ ಹೋಗತ್ತೆ ಅಂತ ಅಂತ. ಅದನ್ನು ಹೇಳುವಾಗ ಮನಮುಟ್ಟಿ ಬೈಯಿರೋ ಅಂತ, ಮೇಲ್ಮೇಲಕ್ಕೆ ಬೈಬೇಡಿ, ಮನಸಾರೆ ಬೈದ್ಬೇಡಿ ಅಂತ. ಅದನ್ನ ರಾಮಭದ್ರಾಚಾರ್ಯ ಮನಮುಟ್ಟಿ ಬೈಯಿರೋ ಅನ್ನೋದನ್ನು ಒತ್ತು ಕೊಟ್ಟು ಹೇಳ್ತಾ ಇದ್ರು ಅಂತ. ಈ ಬೈಯೋದಾದರೂ ಒಂದು ಪರ್ಫೆಕ್ಟಾಗೇ ಮಾಡಬೇಕು ಅಂತ.
ಹಾಗೆ ಈ ಈ ನಿಂದೆ ಅಂತ ಅನ್ನೋದಿದೆಯಲ್ಲ, ಅದನ್ನು ಸ್ವೀಕರಿಸಬೇಕು ಅನ್ನುವ ಅಂಶ ಇದೆ. ಹೊಗಳಿಕೆಯನ್ನು ಹೇಗೆ ಸ್ವೀಕರಿಸ್ತೀವೋ ನಿಂದೆಯನ್ನು ಸ್ವೀಕರಿಸಬೇಕು ಅಂತ. ಆದರೆ ಎರಡನ್ನೂ ಸ್ವೀಕರಿಸೋದು ಎಲ್ಲಿಯವರೆಗೆ ಎಲ್ಲಿಯವರೆಗೆ ತಗೊಂಡು ಹೋಗಬೇಕು ಅಂದರೆ ಒಂದು ಹಂತದವರೆಗೆ ಒಂದು ಹಂತದವರೆಗೆ ಇದು ನನಗಲ್ಲ ಅನ್ನೋದು ನಮಗೆ ಗೊತ್ತಿರಬೇಕು. ಅಂದರೆ ತಪ್ಪು ಮಾಡದೇ ಇರುವಾಗಲೂ ಸರಿ ಇರುವಾಗಲೂ ಒಬ್ಬ ತಪ್ಪು ಮಾಡದೆ ಅಂತಂದರೆ ಒಮ್ಮೆ ಯೋಚಿಸಬೇಕು, ನಾನು ಈ ತಪ್ಪು ಮಾಡಿದ್ನಾ ಅಂತ ಯೋಚಿಸಬೇಕು. ಇದಲ್ಲ ಅಂದರೆ ಹಾಂ ನೀನು ಹೇಳಿದ್ದು ನನಗಲ್ಲ ಅಂತ, ಇದು ರಾಂಗ್ ಅಡ್ರೆಸ್ಸಿಗೆ ಲೆಟ್ರ್ ಹಾಕಿದೀಯ ನೀನು ಅಂತ ಅಷ್ಟೇ ಅಂದ್ಕೊಂಡು ಸುಮ್ಮನೆ ಇರಬೇಕು, ಅವನಿಗೆ ಹೇಳಬೇಕಾಗಿಯೂ ಇಲ್ಲ ಅಂತ. ಆ ಭಾವ ಒಳಗಿದ್ರೆ ಸಮ ಸಮಭಾವ ಅಂತ ಬರುತ್ತೆ ಅಂತ. ತುಲ್ಯನಿಂದ ಸ್ತುತಿ ಅಂತ. ಇನ್ನೊಂದು ಮೌನಿ ಅಂತ, ಭಕ್ತನಾದವ ಮೌನಿಯಾಗಿರಬೇಕು ಅಂತ. ಮೌನಿ ಅಂತಂದಾಗ ನಾವು ಹೊರಗಡೆ ನೋಡುವ ಮೌನವನ್ನು ತೆಗೆದುಕೊಳ್ಳಬೇಕು. ಈಗ ಮೌನ ಅಂತ ಇದೆ, ಈ ಉಪಾಸನೆಗಳು ಅಂತ ಬಂದಾಗ, ಪೂಜೆಗಳು ಇನ್ನೊಂದು ಅಂತ ಬಂದಾಗ ಮೌನ ಅನ್ನೋದು ಬಹಳ ಮುಖ್ಯವಾದದ್ದಾಗತ್ತೆ. ನಮ್ಮ ಸಂಸ್ಕೃತಿಯಲ್ಲಿ ಮೌನಕ್ಕೆ ಬಹಳ ದೊಡ್ಡ ಮಹತ್ವವನ್ನು ಕೊಟ್ಟಿದ್ದಾರೆ. ಈ ಏಕಾದಶಿಯ ದಿನ ಮೌನ ಇರಬೇಕು ಅಂತ ಹೇಳ್ತಾರೆ, ವಾರದಲ್ಲಿ ಯಾವತ್ತೋ ಒಂದು ದಿವಸ ಮೌನವಾಗಿರಬೇಕು ಅಂತ ಹೇಳ್ತಾರೆ. ಹಿಂದೆ ಎಷ್ಟೋ ಕಾಲ ಮೌನವಾಗಿ ಇರುವ ತಪಸ್ಸುಗಳನ್ನು ಮಾಡ್ತಾಯಿದ್ರು. ತಪಸ್ಸು ಅಂದ್ರೆ ಕಾಡಿಗೆ ಹೋಗೇ ಮಾಡ್ತಾಯಿದ್ರು ಅಂತಲ್ಲ, ಮನೇಲೇ ಇರ್ತಾಯಿದ್ರು. ಒಂದು ವಾರ ಮೌನವಾಗಿರ್ತೀನಿ, ಹತ್ತು ದಿನ ಮೌನವಾಗಿರ್ತೀನಿ ಅಂತೆಲ್ಲ ಮಾಡ್ತಾಯಿದ್ರು. ನಾವೆಲ್ಲ ಅದನ್ನೆಲ್ಲ ಮಾಡದೆ ಇವತ್ತು ಎಷ್ಟು ದೊಡ್ಡ ದೊಡ್ಡ ಇದನ್ನು ಕಳೆದುಕೊಳ್ತಾ ಇದ್ದೀವಿ ಅಂತ. ಅಂದರೆ ಅದರಲ್ಲಿ ಮೋಕ್ಷ ಸಿದ್ಧಿಸಿಬಿಡುತ್ತೆ ಅಂತಲ್ಲ, ಒಂದು ವಾರ ಮೌನ ಮಾಡಿ ನೋಡಿ ಗೊತ್ತಾಗುತ್ತೆ ಅಂತ. ಒಂದು ವಾರ ಮೌನ ಮಾಡಿ, ಟೈಪು ಮಾಡಬೇಡಿ, ಮೆಸೇಜ್ ಟೈಪು ಮಾಡಬೇಡಿ. ಮೌನವಾಗಿದ್ದರೆ ಆ ಒಂದು ವಾರ ಏನು ಮಾಡುತ್ತೆ ಅಂದರೆ ನಮ್ಮ ಮನಸ್ಸು ನಮ್ಮೊಳಗೇ ಒಂದು ಕೆಲಸ ಮಾಡ್ತಾ ಹೋಗುತ್ತೆ. ಅದು ಒಂದು ವಾರ ಕಳೆದ ಮೇಲೆ ಒಂದು ದೊಡ್ಡ ಶಕ್ತಿ ಕೊಟ್ಟಿರುತ್ತೆ ಅಂತ. ಈ ಮೌನಕ್ಕೊಂದು ಅಂಥದ್ದೊಂದಿದೆ ಅಂತ. ಅಂದರೆ ಉಪವಾಸ ಮತ್ತು ಮೌನ ಎರಡು ಒಟ್ಟಿಗೆ ಬರುತ್ತೆ. ಈ ಉಪವಾಸ ಮೌನ ಎರಡು ಹೇಗೆ ಅಂತ ಅಂದರೆ ಎರಡೂ ಒಂದೇ ಸೂತ್ರದ ಥರ ಇದೆ ಅಂತ. ಆಹಾರ ತಗೊಳ್ತೀವಿ, ಅದು ಕೆಲಸ ಮಾಡುತ್ತೆ. ತಗೊಂಡ ಆಹಾರ ನಮ್ಮ ದೇಹದಲ್ಲಿ ಒಂದು ಕೆಲಸ ಮಾಡುತ್ತೆ, ಜೀರ್ಣಾಂಗವೋ ಇನ್ನೊಂದು ಅಂತ. ಆ ಕೆಲಸ ನಿಲ್ಲಬೇಕು. ಮಾತು ಅಂದರೆ ಯಾ ಎಲ್ಲಿಂದ ಬರುತ್ತೆ ಅಂದರೆ ಅದು ಮನಸ್ಸು ಕೆಲಸ ಮಾಡಿದಾಗ ಮಾತು ಹುಟ್ಕೊಳ್ಳುತ್ತೆ. ಮನಸ್ಸಲ್ಲೊಂದು ಯೋಚನೆ ಬರುತ್ತೆ, ಯೋಚನೆಯಿಂದಾಗಿ ಮಾತು ಹುಟ್ಕೊಳ್ಳುತ್ತೆ. ಮೌನ ಮಾಡ್ತಾ ಹೋದರೆ ಮಾತಿನ ಯೋಚ ಅಲ್ಲ ಮನಸ್ಸಿನ ಯೋಚನೆಗಳು ಕಡಿಮೆ ಆಗುತ್ತಾ ಹೋಗ್ತವೆ. ನಿಂತು ಬಿಡುತ್ತೆ ಅಂತಲ್ಲ, ಕಡಿಮೆ ಆಗ್ತಾ ಹೋಗುತ್ತೆ ಅಂತ. ಅದು ಮೌನ ಅಂತ. ಅಂದರೆ ಮಾತಿನ ಮೌನದಿಂದ ಅದು ಮನಸ್ಸಿನ ಮೌನಕ್ಕೆ ಹೋಗಿ ನಿಲ್ಲಬೇಕು ಅಂತ. ಬರೀ ಮಾತಾಡದೇ ಇರೋದು ಮೌನ ಅಲ್ಲ ಅಂತ ಹೇಳ್ತಾರೆ. ಆದರೆ ಬರೀ ಮಾತನಾಡದೇ ಇರುವ ಮೌನವನ್ನು ಮಾಡ್ತಾ ಇಲ್ಲ ನಾವು, ಅದನ್ನು ಮಾಡಬೇಕಾಗಿತ್ತು.
ಕರೆಕ್ಟ್.
ಅದರ ಹಿಂದೆ ಅದು ಈ ಥಾಟ್ಸ್ಗಳನ್ನು ಕಡಿಮೆ ಮಾಡ್ತಾ ಹೋಗುತ್ತೆ ಮಾತು ಕಡಿಮೆ ಮಾಡಿದಾಗ. ಅದರ ಜೊತೆಗೆ ಥಾಟ್ಸ್ ಪ್ರೊಸೆಸ್ಸನ್ನು ವ್ಯತ್ಯಾಸ ಮಾಡುತ್ತೆ ಅನ್ನೋದು ಮುಖ್ಯ ಅಂತ. ಹೇಗೆ ನಮ್ಮ ಥಾಟ್ಸ್ಗಳ ಪ್ರೊಸೆಸ್ ಇದೆ ಅನ್ನೋದು ನಮಗೆ ಗೊತ್ತಿಲ್ಲ, ನಮ್ದು ಹೆಂಗೋ ಇದೆ, ಅದು ಅದರಷ್ಟಕ್ಕೆ ನಡೀತಾ ಇರುತ್ತೆ. ಆ ಪ್ರೊಸೆಸ್ ಎಲ್ಲೋ ಬದಲಾಗಬೇಕು. ಅದು ಬದಲಾದರೆ ನಾವು ಬದುಕನ್ನೇ ಬೇರೆ ಥರದಲ್ಲಿ ನೋಡ್ತಾ ಹೋಗ್ತೀವಿ. ಅದು ಬದಲಾಯಿಸ್ಕೊಳ್ಳಲ್ಲ ನಾವು. ಅದೆಲ್ಲದಕ್ಕೂ ಮೌನ ಅನ್ನೋದು ಕಾರಣ ಆಗತ್ತೆ ಅಂತ. ಈ ಮೌನ ಇಲ್ಲ ನಮ್ಮದು.
ಅಂದರೆ ಮಾತು ಮೌನ ಎರಡರ ಇದಿಲ್ಲ, ಬ್ಯಾಲೆನ್ಸ್ ಇಲ್ಲ ನಮಗೆ ಅಂತ. ಹಾಗಾಗಿ ಮೌನಕ್ಕೆ ಭಾಳ ದೊಡ್ಡ ಶಕ್ತಿ ಇದೆ. ಮೌನಿ ಅಂತ ಹೇಳ್ತಾನೆ, ಭಕ್ತನಾದವ ಮೌನಿಯಾಗಿರಬೇಕು ಅಂತ. ಕಷ್ಟ ಇವತ್ತು ಮೌನಿ ಅನ್ನೋದು.
ಮೌನ ನೀವು ಹೇಳಿದ್ದು ತುಂಬ ಚೆನ್ನಾಗಿದೆ. ಮೌನ ಅಂದರೆ ಭಾಳ ಜನ, ನಾನೊಬ್ಬರು ನೋಡಿದ್ದೆ, ಮೌನಿ ಆಗಿರ್ಬೇಕು, ಅದು ಒಂದಿನ ಮೌನಿ ಆಗಿರ್ಬೇಕು. ಅವ್ರನ್ನ ಯಾರಾದ್ರೂ ಮಾತಾಡಿಸಿದ್ರೆ ಅವ್ರು ಸನ್ನೆನಲ್ಲೇ ಮಾತಾಡೋರು, ಹ್ಞೂ ಹ್ಞೂ ಹೀಗೆಲ್ಲ ಮಾತಾಡೋರು. ನಾನು ಹೇಳಿದೆ ಆಮೇಲೆ, ಮೌನ ಅಂದರೆ ಹಿಂಗೆಲ್ಲ, ನೀವು ಇದರಿಂದ ಡಿಟ್ಯಾಚ್ ಆಗಬೇಕು, ಮಾತಿನ ಪ್ರಕ್ರಿಯೆಯಿಂದಲೇ ಡಿಟ್ಯಾಚ್ ಆಗಿ ನೀವು ದೂರ ಇರಬೇಕು.
ಕರೆಕ್ಟ್.
ನೀವು ಸನ್ನೆಯಿಂದ ಮಾತಾಡಿದ್ರೆ ಅದು ಮಾತಾಡ್ದಂಗೆ. ಅಲ್ಲಿ ನೀವು ಹೇಳಿದ್ದು, ನಾ ಈಗ ಬಿಗ್ ಬಾಸಲ್ಲಿ ಇದ್ದಂಗೆ ನಾವು ಪೇಪರ್ ಓದಂಗಿಲ್ಲ, ಮೊಬೈಲ್ ನೋಡೋಂಗಿಲ್ಲ, ಟಿ ವಿ ನೋಡೋಂಗಿಲ್ಲ, ನೀವು ಯಾರ ಜೊತೆ ಮಾತಾಡೋಂಗಿಲ್ಲ. ಇದು ನಿಜವಾದ ಮೌನ. ಬಿಗ್ ಬಾಸಲ್ಲಿ ಮಾತಾಡ್ತಿದ್ವಿ, ಅದು ಬೇರೆ ವಿಚಾರ, ಅದು ಅದು ಮೌನ ಅಲ್ಲ. ಅದು ಬಿಟ್ಟಾಗ ನಿಜವಾದ ಮೌನ ಸಾಧ್ಯ ಸಾಧ್ಯ ಆಗುತ್ತೆ. ಅಂದರೆ ಏನೂ ಇಲ್ಲ, ಸುಮ್ಮನೆ. ನಾನೊಂದ್ಸಲ ಟ್ರೈ ಮಾಡಿದ್ದೆ ಸರ್, ಏನಾಯಿತು ಅಂದರೆ ಸುಮ್ಮನೆ ಒಂದು ತಾಸು ಒಂದು ಮೌನವಾಗಿರೋಣ ಅಂತೇಳಿ ನನ್ನ ಮೈ ಬಿಸಿ ಆಗಕ್ಕೆ ಶುರು ಆಯಿತು, ಜ್ವರ ಬಂದಂಗೆ ಅನ್ಸೋಕ್ಕೆ ಶುರು ಆಯಿತು. ನನ್ನ ಬಾಡಿ ಹೆಂಗೆ ಅದನ್ನು ಮಿಸ್ ಮಿಸ್ಜಡ್ಜ್ ಮಾಡ್ತು ಅಂತಂದರೆ ನಂಗೆ ಹುಷಾರಿಲ್ಲ ಅನ್ಕೊಂಡ್ಬಿಡ್ತು ಬಾಡಿ.
ಹ್ಞೂ
ಸೊ ಅದು ಹುಷಾರಿಲ್ಲದಿರೋ ಆ ಲಕ್ಷಣಗಳು ಕಾಣೋಕ್ಕೆ ಶುರು ಆಯಿತು. ಆಮೇಲೆ ನಾನು ಸ್ಟಾಪ್ ಮಾಡಿದೆ. ಅಂದರೆ ನಾನು ಸುಮ್ಮನೆ ಅಚಾನಕ್ಕಾಗಿ ಶುರು ಮಾಡಿದಾಗ, ಅಂದರೆ ಅದಕ್ಕೊಂದು ಪ್ರಿಪ್ರೇಷನ್ ಮಾಡಿ ಮಾಡಿದಾಗ ಅದನ್ನು ಮನಸ್ಸಿಗೆ ಅದನ್ನು ಅರ್ಥ ಮಾಡಿದಾಗ ಬಹುಶಃ ಅದೇನಾಗುತ್ತೆ ಗೊತ್ತಿಲ್ಲ.
ಅಲ್ಲ, ಇದು ಆಗತ್ತೆ ಅನ್ನೋದಿದೆಯಲ್ಲ, ಹಂಗಾಯ್ತು ಅನ್ನೋದಿದೆಯಲ್ಲ, ಮೌನ ಎಷ್ಟು ಪ್ರಭಾವಿ ಅನ್ನೋದು ಗೊತ್ತಾಯ್ತು ಅದರಲ್ಲಿ ಅಂತ. ಅಂದರೆ ಅದು ದೇಹದ ಸ್ಥಿತಿಯನ್ನೇ ಬದಲಾಯಿಸುತ್ತೆ ಅನ್ನೋದೊಂದು ತೋರಿಸ್ತಲ್ಲ ಲಕ್ಷಣನ, ಅದು ಸರಿನೇ ಇದೆ ಅಂತ. ಹಾಗೆ ಮಾ ಹಾಗಾಗಬೇಕಾಗಿರೋದು ಅಂದರೆ ನೀವು ಹೇಳಿದಾಗೆ ಈ ಮಾತು ಅಂತ ಅಂದರೆ ಅಭಿವ್ಯಕ್ತಿಯ ಸಾಧನವಾಗಿ, ಸಂವಹನದ ಸಾಧನೆಯಾಗಿ ಬಳಸ್ತೀವಿ. ಇವನು ಮೂಕ ಭಾಷೆಯಲ್ಲೋ ಆ ಹ್ಞೂ ಅನ್ಕೊಳತ್ಲೋ ಬರೀತ್ಲೋ ಕೈ ಸನ್ನೆ ಮಾಡತ್ಲೋ ಮಾಡ್ತಾ ಇರೋದಿದೆಯಲ್ಲ, ಅದರಲ್ಲೂ ಕೆಲವ್ರದಂತೂ ಮೌನ ಮಾಡ್ಕೊಂಡ್ಬಿಡ್ತಾರೆ. ಅವ್ರಿಗೇನೋ ಹೇಳಬೇಕಾಗಿದೆ, ಎದುರಿಗಿದ್ದವನಿಗೆ ಸುತಾರಾಮ್ ಅರ್ಥ ಆಗಲ್ಲ, ಇವರಿಗೆ ಸಿಟ್ಟೇ ಬರುತ್ತೆ. ನಾನು ಹೇಳಿದ್ದದು ನಿಂಗೆ ಅರ್ಥ ಆಗ್ಲಿಲ್ವಲ್ಲ ಅಂತ ಅದು ನಿನ್ನ ಸಿಟ್ಟಲ್ಲೇ ತೋರಿಸ್ತಾರೆ ಅಂತ. ಅಂದರೆ ಮಾತಾಡಿದರೆ ಆ ಸಿಟ್ಟು ಮಾಡಿ ಮನಸ್ಸು ಕೆಡಿಸ್ಕೊಳ್ಳೋದೊಂದು ಇರ್ತಿರ್ಲಿಲ್ಲ, ಅದು ಕೆಟ್ಟೋಯ್ತು ಅನ್ನೋ ಥರ ಆಗ್ಬಿಡುತ್ತೆ ಅಂತ.
ಅದು ಕೆಟ್ಟೋಯ್ತು ನಿಜ.
ಹಾಗಾಗ್ಬಿಡುತ್ತೆ ಎಷ್ಟೋ ಸಲ ಅಂತ. ಅದಕ್ಕೆ ಮೌನ ಅನ್ನೋದು ಆರಂಭ, ಮಾತು ಮಾತನ್ನು ನಿಲ್ಲಿಸೋದು ಅಲ್ಲಿಂದ ಆರಂಭ ಆಗುತ್ತೆ. ಮೌನಾನ್ನ ಸ ಮುನಿರ್ಭವತಿ ನಾರಣ್ಯ ವಸನಾನ್ ಮುನಿಹಿ ಸ್ವಲಕ್ಷಣಂತ ಯೋವೇದ ಸಮುನಿರ್ಮುನಿರುಚ್ಯತೆ ಅಂತ ಒಂದು ಕಡೆಗೆ ಮಾತು ಬರುತ್ತೆ. ಅಂದರೆ ನೀನು ಮಾತನಾಡದೇ ಇರೋದೇ ಮೌನ ಅಲ್ಲ, ಮೌನಾನ್ ನಸ ಮುನಿರ್ಮ ಭವತಿ ಅಂತ. ಮುನಿ ಅಂದರೆ ಮೌನಿ,
ಹ್ಞೂ ಹ್ಞೂ ಹ್ಞೂ
ಅದರ ಅರ್ಥ ನೀ ಮೌನವಾಗಿದ್ದು ಮಾತ್ರಕ್ಕೆ ಮುನಿ ಆಗಲ್ಲ. ನಾರಣ್ಯ ವಸನಾನ್ ಮುನಿಹಿ, ಮುನಿ ಅಂದರೆ ಕಾಡಲ್ಲಿರುವವನು, ನೀ ಕಾಡು ಸೇರಿದ ಮಾತ್ರಕ್ಕೆ ಮುನಿ ಆಗಲ್ಲ. ಸ್ವಲಕ್ಷಣಂತು ಯೋವೇದ ಅಂತ, ನಿನ್ನನ್ನು ನೀನು ಅರಿತುಕೊಂಡ್ರೆ ಮಾತ್ರ ಮುನಿ ಆಗ್ತೀಯಾ ಅಂತ ಒಂದು ಮಾತಾಡ್ತಾರೆ ಅಂತ.
ಓಕೆ
ಇವೆಲ್ಲ ಸಾಧನಗಳು, ಉಪಕರಣಗಳು, ಸಲಕರಣೆಗಳು. ನಾವು ಸಾಧನಗಳನ್ನೇ ಗಮ್ಯ ಅಂತ ಅನ್ಕೊಂಡ್ಬಿಡ್ತೀವಿ ಎಷ್ಟೋ ಸಲ. ಹಾಂ, ಮೌನ ಮಾಡಿದ್ದೇನೆ ಎಲ್ಲ ಆಗೋಯ್ತು ಅಂತ. ಮೌನದಿಂದ ಏನೋ ಒಂದು ಆಗ್ಬೇಕಲ್ಲ, ಅದಾದರೆ ಆಯಿತು, ಅದು ಆಗ್ತಾ ಇಲ್ಲ ಅಂತಂದ್ರೆ ನಿನ್ನ ಮೌನದಲ್ಲೇನೋ ಸಮಸ್ಯೆ ಇದೆ ಅಂತ ಅರ್ಥ ಅಂತ. ಹಾಗಾಗಿ ನಾ ಸಂಸ್ಕೃತಿಯಲ್ಲಿ ತಪಸ್ಸು ಮತ್ತು ಮೌನ ಎರಡಕ್ಕೂ ದೊಡ್ಡ ಇದು ಅಲ್ಲ, ಉಪವಾಸ ಮತ್ತು ಮೌನಕ್ಕೆ ಬಹಳ ದೊಡ್ಡ ಇದನ್ನು ಕೊಟ್ಟಿದ್ದಾರೆ. ಮೌನವೂ ತಪಸ್ಸು, ಉಪವಾಸವೂ ತಪಸ್ಸು ಅಂತ ಅವರು ಕೊಟ್ಟಿರೋದು ಅಂತ. ಹಾಗಾಗಿ ಮೌನಿ ಅನ್ನೋದನ್ನು ಎತ್ತಿ ಹೇಳ್ದ ಕೃಷ್ಣ. ಭಕ್ತ ಹಾಗಿರಬೇಕು ಅಂತ, ಆಗಾಗ ಮೌನಿ ಆಗಬೇಕು ಅನ್ನುವಂತ, ಅಂದರೆ ಡಿಟ್ಯಾಚ್ಮೆಂಟ್ ಅದು. ಈ ಡಿಟ್ಯಾಚ್ಮೆಂಟು ಅವನ ಜೊತೆಗಿನ ಅಟ್ಯಾಚ್ಮೆಂಟಿಗೆ ಅಂತ. ಆವಾಗ ನೀನು ಎಲ್ಲ ಅಟ್ಯಾಚ್ ಆಗಿರ್ತೀಯ ಅಂತ ಈ ಮನಸ್ಸು ಎಲ್ಲ ಒಂದು ಕಡೆ ಅದು ತನ್ನನ್ನು ತೊಡಗಿಸಿಕೊಂಡಿರುತ್ತೆ. ಅಷ್ಟು ಸುಲಭ ಸುಲಭಕ್ಕೆ ಯಾವ ಅಟ್ಯಾಚ್ಮೆಂಟೂ ಇಲ್ಲದೆ, ಯಾವುದರ ಜೊತೆಗೂ ಸೇರಿಕೊಳ್ಳದೆ ಮನಸ್ಸಿರಲ್ಲ. ಇರೋ ಸ್ಥಿತಿ ಬರುತ್ತೆ, ಬರ್ಬೋದು ಅಂತ ಹೇಳ್ತಾರೆ ಧ್ಯಾನದಲ್ಲಿ. ನಿರ್ವಿಕಲ್ಪಕ ಧ್ಯಾನ, ನಿರ್ವಿಷಯ ಧ್ಯಾನ ಅಂತ ಇದೆ. ಏನೂ ಇಲ್ಲ ಮನಸ್ಸಲ್ಲಿ, ಒಂದು ಯೋಚನೆಯೇ ಇಲ್ಲ ಅಂತ ಆಗಬೇಕು ಅಂತ. ಆದರೆ ಮನಸ್ಸಿಗೆ ಅದು ಬಹಳ ಕಷ್ಟದ್ದು ಅಂತ. ಆಗ ಎಲ್ಲೊಂದು ಕಡೆ ಅಂಟಬೇಕದು, ತಾಕ್ಕೊಳ್ಬೇಕು ಅಂತ. ಈ ಮೌನ ಹೊರ ಜಗತ್ತನ್ನು ಡಿಟ್ಯಾಚ್ ಮಾಡಿ ಭಗವಂತನ ಜೊತೆಗೆ ಅಟ್ಯಾಚ್ ಮಾಡಿದರೆ ಆ ಆ ಸಮಯದಲ್ಲಿ ಅಂತಂದರೆ ಆಗ ಭಕ್ತ ಇನ್ನೊಂದು ಇನ್ನೊಂದು ಸ್ಟೇಜ್ ಮುಂದೋದ ಅಂತ ಲೆಕ್ಕ ಅಂತ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಸಂತುಷ್ಟೋ ಏನಕ್ಕೇನಚಿತ್ ಅಂತ, ಯಾವುದು ಸಿಕ್ಕಿತೋ ಅದರಲ್ಲಿ ಸಂತೋಷ ಪಡು ಅಂತ, ಸಂತುಷ್ಟನಾಗು ಅಂತ. ಇದು ಸ್ವಲ್ಪ ನಮಗೆ ಇವತ್ತಿಗೆ ಇದು ಔಟ್ಡೇಟೆಡ್ ಏನೋ ಅಂತಲೂ ಯೋಚನೆ ಮಾಡ್ತೀವಿ. ಈ ಏನು ಸಿಕ್ತೋ ಅದರಲ್ಲಿ ಖುಷಿ ಪಡು ಅಂದರೆ ಹೆಂಗೆ? ಈ ಇಷ್ಟು ಒಂದು ಗೋಲ್ ಇಟ್ಟುಕೊಂಡು ನನಗೆ ನಾನು ಇಷ್ಟು ನನ್ನ ನನ್ನ ಹತ್ರ ಇಷ್ಟು ದುಡ್ಡಿರಬೇಕು, ನಾನು ಈ ಪೊಸಿಷನ್ನಿಗೆ ಹೋಗಿ ತಲುಪಬೇಕು, ನಾನು ನಾನು ಈ ಎತ್ತರಕ್ಕೆ ಏರಬೇಕು, ನಾನಿಷ್ಟು ಸಾಧಿಸಬೇಕು ಬದುಕಿನಲ್ಲಿ ಅಂದ್ಕೊಂಡು ಹೋಗ್ಬೇಕಾ? ಸಂತುಷ್ಟೋ ಏನಕ್ಕೆ ಅನ್ನಿಸುತ್ತೆ, ಏನು ಬಂದರೂ ಸಾಕು ಸಂತೋಷವಾಗಿರ್ತೀನಿ ಅಂತ ಹೋಗ್ಬೇಕಂದ್ರೆ ಮತ್ತದೇ ಮಾತು, ಏನಕ್ಕೇನಚಿತ್ ಸಂತುಷ್ಟ, ಯಾವುದು ಸಿಕ್ತೋ ಅದರಲ್ಲಿ ಸಂತೋಷವಾಗಿರು. ಅವನು ದುರ್ಯೋಧನ ರಾಜ್ಯ ಕೊಡಲಿಲ್ಲ, ರಾಜ್ಯ ಇಲ್ಲ ನಿಮಗೆ, ಸಂತೋಷವಾಗಿರು ಅಂತ ಹೇಳದ್ನ ಕೃಷ್ಣ ಅಂತಂದರೆ ಅಹ ತಸ್ಮಾತ್ ಯುದ್ಧಸ್ವ ಭಾರತ, ಇಷ್ಟು ಹೇಳ್ಕೊಂಡು ಮತ್ತೆ ನೀನು ಯುದ್ಧ ಮಾಡು ಅಂತಲೇ ಹೇಳ್ತಾನೆ ಅಂತ. ಹಾಗಾಗಿ ಇದನ್ನು ತಗೊಳ್ಬೇಕಾಗಿದ್ದು ರೈಟ್ ಸೆನ್ಸಲ್ಲಿ ತಗೋಬೇಕು ಅಂತ. ಅಂದರೆ ಏನು ಬೇಕೋ ಅದಕ್ಕಾಗಿ ಪ್ರಯತ್ನಿಸು, ನಿರಂತರ ಪ್ರಯತ್ನಿಸು. ಸಮಾನಾನಾಂ ಉತ್ತಮ ಶ್ಲೋಕೋ ಅಸ್ತು ಅಂತ ವೇದದ ಮಾತು. ನಿನ್ನ ಸಮಾನರಿಗಿಂತ ನೀನು ಒಂದು ಒಂದು ಹೆಜ್ಜೆ ಮೇಲಿರಬೇಕು ಅಂತ. ಸಮಾನರಿಗಿಂತ ನೀನು ಮೇಲಿರಬೇಕು ಅನ್ನೋದು ಬದುಕಿನ ಗುರಿ ಅಂತ.
ಅದು ಇದೆಯಾ?
ಹೌದು, ವೇದದಲ್ಲೇ ಇದೆ, ಸಮಾನಾನಾಂ ಉತ್ತಮ ಶ್ಲೋಕೋಸ್ತು ಅಂತ.
ಹೌದಾ? ಓಹೋ
ಈ ಸ್ಪರ್ಧೆ ತಪ್ಪಲ್ಲ ಅಂತ. ನಾವೊಂದು ವೃತ್ತಿ ಮಾಡ್ತಾ ಇದ್ದೀವಿ, ನಾವೇನೋ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂತಂದಾಗ ಬೇರೆಯವರಿಗಿಂತ ನಾನು ನನ್ನದು ಚೆನ್ನಾಗಿರಬೇಕು, ನನ್ನದು ಜನಪ್ರಿಯ ಆಗಿರಬೇಕು ಅಂತ ನಾನು ನಾನು ಮಾತಾಡ್ತಾ ಇರುವಾಗ bhagavadgete ಬಗ್ಗೆ ಬೇರೆ ಯಾರು ಮಾತಾಡಿದಾರೋ ಅವ್ರ ಮಾತಿಗಿಂತ ನನ್ನ ಮಾತು ಚೆನ್ನಾಗಿ ಬರಬೇಕು ಅಂತ ನಾನು ಅಂದ್ಕೊಳ್ಳೋದಿದೆಯಲ್ಲ, ಅದು ಅದು ಅದಲ್ಲ ಅಂತಲ್ಲ, ಅದಿರಲೇಬೇಕು ಅಂತ ಅಂತ.
ಓಹೋ ಹೋ
ಯಾವಾಗ ಅದಿಲ್ವೋ ಆಗ ನಾನು ಈ ಮಾಡುವ ಕ್ರಿಯೆ ಇದೆಯಲ್ಲ, ಇದನ್ನು ಅಸಡ್ಡೆಯಿಂದ ಮಾಡ್ತೀನಿ, ಅನಾದರದಿಂದ ಮಾಡ್ತೀನಿ, ಉಪೇಕ್ಷೆಯಿಂದ ಮಾಡ್ತೀನಿ. ಹೆಂಗಾದ್ರೆ ಆಯ್ತು ಬಿಡು, ಏನಾಗಬೇಕಾಗಿದೆ ಅಂತ ಅಂದ್ಕೊಂಡು ನಾನು ಇದಕ್ಕೊಂದು ಸಿದ್ಧತೆ ಮಾಡ್ಕೊಳ್ಳಲ್ಲ, ನಾನು ಚೆನ್ನಾಗಾಗಬೇಕು ಅಂತ ಅಂದ್ಕೊಳ್ಳಲ್ಲ, ಎಷ್ಟಾಯಿತೋ ಅಷ್ಟು, ಹೆಂಗಾಯಿತು ಅಂತ ಹೋಗ್ತೀನಿ. ಇದಲ್ಲ, ನಾನು ಮಾಡುವ ಕ್ರಿಯೆ ಇದೆಯಲ್ಲ, ಕ್ರಿಯೆ ನನ್ನ ನಂದು ಚೆನ್ನಾಗಾಗಬೇಕು ಅಂತಲೇ ಬರಬೇಕು. ಇದನ್ನು ಇದು ಲಕ್ಷಾಂತರ ಜನ ನೋಡಬೇಕು, ಈ ವಿಡಿಯೋನ ಜನಕ್ಕೆ ತುಂಬ ಇಷ್ಟ ಆಗಬೇಕು, ಇದಕ್ಕೆ ಲೈಕ್ ಬರಬೇಕು, ಕಾಮೆಂಟ್ ಬರಬೇಕು ಅನ್ನೋದ್ರಲ್ಲಿ ಏನೂ ತಪ್ಪಿಲ್ಲ. ಆದರೆ ಕೊನೆಗೇನು ಸಿಕ್ಕಿತೋ ಅದರಲ್ಲಿ ಸಂತುಷ್ಟನಾಗು ಅಂತ.
ಹಾಗಾಗಿ ಕ್ರಿಯೆ ಮಾಡುವಾಗ ಅದು ನಂಬರ್ ಒನ್ ಆಗೋದಕ್ಕೆ ಏನು ಬೇಕೋ ಹಾಗೆಯೇ ಕ್ರಿಯೆ ಮಾಡು. ಅದು ಆದ ಮೇಲೆ ಏನಾಗುತ್ತೋ ನೀ ತಲೆ ಕೆಡಿಸ್ಕೋಬೇಡ ಅದನ್ನು ಅಂತ ಮೊದಲಿದೆಯಲ್ಲ ಅದೇನೆ ಅಂತ. ಈ ಸಂತುಷ್ಟೋ ಏನಕ್ಕೇನ ಚಿತ್ತ ಅನ್ನೋದಕ್ಕೆ ಅದು ಅರ್ಥ ಅಂತ. ನೀನು ಯುದ್ಧ ಮಾಡು. ಈಗ ಎಂಥ ಯುದ್ಧ ಅಂದರೆ ಗೆಲುವಿಗಾಗಿಯೇ ಯುದ್ಧ, ಗೆಲ್ಲಲೇಬೇಕು ಅಂತ ಯುದ್ಧ. ಗೆಲ್ಲೋದಕ್ಕಾಗ್ಲಿಲ್ವಾ, ಆಗೇನಾಯ್ತೋ ಅದರಲ್ಲಿ ನೆಮ್ಮದಿಯಿಂದ ಇರು, ತೃಪ್ತಿಯಿಂದ ಇರು ಅಂತ. ನೆಮ್ಮದಿ ಕಳ್ಕೋಬೇಡ ಅಂತ, ತೃಪ್ತಿ ಶಬ್ದ ಬೇಡ, ನೆಮ್ಮದಿ ಕಳ್ಕೋಬೇಡ ಅಂತ. ಸಂತುಷ್ಟೋ ಏನಕ್ಕೇನ ಚಿತ್ ಅನ್ನೋದಕ್ಕೆ ಆ ಅರ್ಥ ಅಂತ. ತುಂಬ ಸಲ ನಮ್ಮಲ್ಲಿ ಇದು ಇದು ಮಿಸ್ಲೀಡ್ ಮಾಡಿದೆ, ಮಿಸ್ಗೈಡ್ ಆಗಿದ್ದಾರೆ ಅಥವಾ ಮಿಸ್ಗೈಡ್ ಮಾಡಿದ್ದಾರೆ. ಏನು ಅಂತಂದರೆ ತುಂಬ ಸಾಧನೆ ಮಾಡಬೇಕಾಗಿಲ್ಲ, ಒಂಥರ ಅಲ್ಪತೃಪ್ತರು, ಏನು ಬೇಕಾಗಿಲ್ಲ ಅವರಿಗೆ, ಏನಿದೆಯೋ ಅಷ್ಟು ಅನ್ನೋ ಅನ್ನೋ ಥರ ತುಂಬ ಜನ ಬದುಕು ಮಾಡಿಬಿಡ್ತಾರೆ. ಏನೋ ಒಂದು ಕೆಲಸಕ್ಕೆ ಸೇರ್ಕೋತಾರೆ, ವೃತ್ತಿ ಡಿಗ್ರಿನೋ ಏನೋ ಮುಗಿಸಿ, ಆಮೇಲೆ ಒಂದು ಅದಕ್ಕೊಂದು ಬೇಕಾದ ಒಂದು ಕೋರ್ಸ್ ಮಾಡ್ಕೊಳ್ಳಲ್ಲ, ಒಂದು ಟ್ರೈನಿಂಗ್ ತೊಗೊಳ್ಳಲ್ಲ, ಪ್ರಮೋಷನ್ ತೊಗೊಳ್ಳೋದು ಹೆಂಗೆ ಅಂತ ನೋಡಲ್ಲ, ಈ ಕೆಲಸ ಬಿಟ್ಟು ಇದನ್ನೇ ಇನ್ನೊಂದು ಕಡೆ ಹುಡುಕಿದ್ರೆ ಏನೋ ಅಂತ ನೋಡಲ್ಲ, ಇದು ಬಿಟ್ಟು ನಂದೇನಾದ್ರು ಬೇರೆ ಕ್ಷೇತ್ರ ಇದೆಯಾ, ನಾನು ಅಲ್ಲಿ ಹುಡುಕಿದ್ರೆ ಮೇಲೆ ಬರ್ತೀನ ಅಂತ ನೋಡಲ್ಲ. ಒಂದು ಏನು ಸೇಫ್ ಝೋನಲ್ಲಿ ಕೂತ್ಕೊಂಡು ಅಷ್ಟೇ ಸಂತುಷ್ಟ ಏನಕ್ಕೆ ಚಿತ್ತ ಅನ್ನೋ ಥರ ಬದುಕ್ತಾರೆ ಅಂತ. ಆದರೆ ಅವ್ರುಗಳ ಕತೆ ಹಂಗಲ್ವೇ ಅಲ್ಲ ಅಂತ. ಈ ಋಷಿಗಳು ಹೀಗೆ ಬದುಕ್ತಾ ಇದ್ರು, ಏನು ಸಿಕ್ತೋ ಸಂತೋಷ ಪಡ್ತಾ ಇದ್ರು. ಆದರೆ ಕೆಲಸ ಅದು ಎಂಥ ತಪಸ್ಸು ಮಾಡ್ತಾ ಇದ್ರು ಅಂತ, ಎಷ್ಟು ದೊಡ್ಡ ತಪಸ್ಸು ಮಾಡ್ತಾ ಇದ್ರು ಅವರು ಅಂತ. ಅಲ್ಲಿ ಸಿಕ್ಕಿದ್ದಕ್ಕೆ ಸಂತೋಷ ಅಲ್ಲ, ಏನೋ ಬೇಕು ಅಂತಲೇ ಮಾಡೋದು ಅಂತ. ಆ ತರಹ ಒಂದು ಬ್ಯಾಲೆನ್ಸ್ ಬೇಕು ಅದಕ್ಕೆ ಅಂತ. ಹಾಗಾಗಿ ಕೆಲಸ ಮಾಡುವಾಗ ಸಂತುಷ್ಟಿ ಅಲ್ಲ, ಸಂತೃಪ್ತಿ ಅಲ್ಲ, ಸ ಕಡಿಮೆ ಆಯಿತು ಅಂತಲೇ ಕೆಲಸ ಮಾಡುವಾಗ ನಾನು ಮಾಡಿದ್ದು ಕಡಿಮೆ ಆಯಿತು ಅಂತಲೇ, ಫಲ ಬಂದಾಗ ನನಗೆ ಸಂಬಂಧ ಇಲ್ಲ ಅನ್ನೋ ಥರ ಇರಬೇಕು ಅನ್ನೋದನ್ನು ಹೇಳ್ತಾನೆ. ಭಕ್ತ ಹೀಗಿರಬೇಕು ಅಂತ. ಇಲ್ಲಿ ಅಗೈನ್ ಬರೋದೇನು ಅಂದರೆ, ಈ ವಿಷಯಗಳು ಮೊದಲೇ ಬಂದಿದೆ, ಬೇರೆ ಬೇರೆ ತರಹದಲ್ಲಿ ಇದೆಲ್ಲ ಬಂದಿದೆ. ಇಲ್ಲಿ ಅವನು ಹೇಳ್ತಾ ಇರೋದು ಭಕ್ತಿಯೋಗದ ಬಗ್ಗೆ ಮಾತಾಡ್ತಾ ಇದ್ದಾನೆ. ಭಕ್ತ ಹೀಗೆ ಇರಬೇಕಾಗಿರೋದು, ಭಕ್ತಿ ಮಾಡ್ತೀನಿ, ನಾನು ಭಜನೆ ಮಾಡ್ತೀನಿ, ನಾನು ಪೂಜೆ ಮಾಡ್ತೀನಿ ಆಯಿತು ಅಂತ ಅಂದ್ಕೊಳ್ಬೇಡ, ನಿನ್ನೊಳಗೆ ನಿನ್ನ ಮನಸ್ಸಿನ ಮಟ್ಟದಲ್ಲಿ ಇಷ್ಟು ಕೆಲಸ ಆಗಬೇಕಾಗಿದೆ ಅಂತ ಹೇಳ್ತಾನೆ ಅವನು.
ನನಗನ್ಸುತ್ತೆ ನೀವು ಹೇಳ್ತಿರ್ಬೇಕಾದ್ರೆ ಇದು ಒಂದು ಅಲ್ಪ ತೃಪ್ತಿ ಅನ್ನೋದು ನಮ್ಮ ಎಲ್ಲೋ ಯಾವುದೋ ಒಂದು ಹಂತದಲ್ಲಿ ನಮ್ಮ ಒಳಗಡೆ ಸೇರ್ಕೊಂಡ್ಬಿಟ್ಟಿದೆ.
ಹೌದು,
ನಮ್ಮ ನಮ್ಮ ಇಡೀ ಭಾರತೀಯ ಜನಮಾನಸದಲ್ಲಿ ಅದು ಸೇರ್ಕೊಂಡ್ಬಿಟ್ಟಿದೆ.
ಖಂಡಿತವಾಗಿ
ನಾವು ಆ್ಯಂಬಿಷಿಯಸ್ ಆಗಿ ಮಾಡುವಂಥದ್ದು ಬಿಟ್ಟು ಸೇಫ್ ಝೋನಲ್ಲಿ ಆಟ ಆಡುವಂಥದ್ದನ್ನೇ ನಾವು, ಆಮೇಲೆ ನಾವು ಆಟ ನಿಜವಾದ ಆಟ ಆಡುವಾಗಲೂ ಕೂಡ ಪಾರ್ಟಿಸಿಪೇಷನ್ is more important ಅನ್ನೋ ಥರನೇ ಹೇಳಿಬಿಟ್ಟು, ವಿನ್ನಿಂಗ್ ಅಲ್ಲ ಅನ್ನೋ ಥರ ಹೇಳಿಬಿಟ್ಟು ಎಲ್ಲೋ ಒಂದು ಕಡೆ ಅದು ನಮ್ಗೆ ಹಿನ್ನಡೆ ಆಗಿದೆ ಅಂತ ಅನಿಸುತ್ತೆ ಅಲ್ವಾ ಸರ್?
ವಿನ್ನಿಂಗ್ ಅಲ್ಲ ಅಂತ. ಖಂಡಿತವಾಗಿ ಸರ್. ಪಾರ್ಟಿಫಿಕೇಶನ್ ಪಾರ್ಟಿಸಿಪೇಷನ್ನು ಮತ್ತು ವಿನ್ನಿಂಗಲ್ಲಿ ಗೆಲುವಿಗಾಗಿ ಹೋರಾಟವೇ ಅಲ್ಲಿ ಇರಬೇಕಾದ್ದು, ಭಾಗವಹಿಸ್ತೇನೆ ಅಂತ ಅಲ್ಲ. ಆದರೆ ಸರ್, ಗೆದ್ದ ಮೇಲೆ ನಮ್ಮಲ್ಲಿ ಫುಟ್ಬಾಲ್ ಮ್ಯಾಚಲ್ಲಿ ಆಗತ್ತಲ್ಲ, ಗೆದ್ದು ಕೂಡಲೇ ಅಭಿಮಾನಿಗಳಿಂದ ಹಿಡಿದೆಲ್ಲ ಹೊಡೆದಾಡ್ಕೊಂಡು ಸಾಯ್ತಾರಲ್ಲ, ಇದಲ್ಲ ಅಂತ ಅರ್ಥ ಮಾಡ್ಕೋಬೇಕಾಗಿರೋದು ಅಂತ.
Correct correct
ನೀವು ಗೆಲುವಿ ಈಗ ಈ ಕ್ರಿಕೆಟ್ ಮ್ಯಾಚ್ಗಳಲ್ಲಿ ಕಾಣುತ್ತೆ, ಅಷ್ಟು ಹೋರಾಟ ಮಾಡ್ತಾರೆ, ಅದಾದ ಮೇಲೆ ಅವರು ಗ್ರೀನ್ ರೂಮಿಗೆ ಹೋದ್ಮೇಲೆ ಆ ತಂಡದವರು ಈ ತಂಡದವರು ಬ್ಯಾಟು ಬಾಲ್ ಹುಡ್ಕೊಂಡು ಹೊಡ್ಕೊಳ್ಳಲ್ವಲ್ಲ, ಆ ಭಾವ ಅಂತ ಅಲ್ಲಿ ಅಂತ.
ಕರೆಕ್ಟ್. ಹ್ಞೂ
ಇದಕ್ಕೆ ಇಳಿದಾಗ, ಫೀಲ್ಡಿಗೆ ಇಳಿದಾಗ ಅಲ್ಲಿ ಏನು ಎಫರ್ಟ್ ಹಾಕಬೇಕೋ ಅಷ್ಟೇ ಎಫರ್ಟ್ ಹಾಕಬೇಕು. ಅದನ್ನು ಭಾರತೀಯರು ಮರೆತರು ಅನ್ನೋ ಅಂಶ ಖಂಡಿತವಾಗಿಯೂ ಇದೆ. ಅಂದರೆ ಅಧ್ಯಾತ್ಮ ಭಾರತೀಯರಿಗೆ ಇನ್ಬಿಲ್ಟ್ ಆಗಿ ಬಂದಿದ್ದು. ನಮ್ಮಲ್ಲಿ ಈ ಅಧ್ಯಾತ್ಮಗಳನ್ನು ನಾವು ಮಾತ್ರ ಅಲ್ಲ, ಇದನ್ನು ಏನೂ ಓದದ ಅನಕ್ಷರಸ್ಥ ಅಂತ ನಾವು ಕರೆಯುವ ಹಳ್ಳಿಯ ವಯೋವೃದ್ಧರು ಈ ಅಧ್ಯಾತ್ಮವನ್ನು ಇಷ್ಟೇ ಚೆನ್ನಾಗಿ ಹೇಳ್ತಾರೆ. ಈ ಅಧ್ಯಾತ್ಮ ನಮ್ಮೊಳಗೆ ಸಹಜವಾಗಿ ಬಂದಿದೆ. ಸಮಸ್ಯೆ ಏನಂದರೆ ಈ ಅಧ್ಯಾತ್ಮವನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಕ್ರಿಯಾಶೂನ್ಯರಾಗಿದ್ದು ಅಂತ ಒಂದಿದೆ.
ಹ್ಞೂ ಎಸ್
ಕ್ರಿಯಾಶೂನ್ಯತೆ ಅಲ್ಲ ಅದು ಅಂತ, ಫಲ ಬರುವಾಗ ಏನು ಅಂತ ಅಷ್ಟೇ ಹೇಳ್ತಾ ಇರೋದೇ ಹೊರತು ಅದರಿಂದಾಗಿ ಭಾರತೀಯರು ಮಹತ್ವಾಕಾಂಕ್ಷೆಯನ್ನು ಸಮೂಹವಾಗಿ ಕಳ್ಕೊಂಡ್ರು. ವ್ಯಕ್ತಿಗತವಾಗಿ ಭಾರತದಲ್ಲಿ ಸಾಧನೆ ಮಾಡಿದವರು ಖಂಡಿತವಾಗಿಯೂ ಇದ್ದಾರೆ ದೊಡ್ಡ ಪ್ರಮಾಣದಲ್ಲಿ. ಆದರೆ ಸಮೂಹ ಅಂತಂದಾಗ ಇವತ್ತಿಗೂ ಕೂಡ ಭಾರತಕ್ಕಿರುವ ಸ್ಟ್ರೆಂತಿಗೆ, ಭಾರತದಲ್ಲಿರುವ ಜನಸಂಖ್ಯೆಗೆ ಯಾವ ಕ್ಷೇತ್ರ ಅಂತ ತೆಗೆದುಕೊಂಡ್ರೂ ಜಗತ್ತಿನಲ್ಲಿ ಇವತ್ತು ಭಾರತೀಯರು ಕಾಣಿಸ್ಬೇಕು, ಕಾಣಿಸ್ತಾ ಇದ್ದಾರೆ, ಇನ್ನೂ ಜಾಸ್ತಿ ಸಂಖ್ಯೆಯಲ್ಲಿ ಕಾಣಿಸ್ಬೇಕು. ಕಾಣಿಸ್ದೇ ಇರೋದಕ್ಕೆ ಕಾರಣ ಒಳಗಡೆ ಎಲ್ಲೋ ಇರುವ ಈ ಭಾವ ಅಂತ. ಅದು ಕೆಲಸ ಮಾಡಿದೆ. ನೀವು ಹೇಳಿದಾಗೆ ಮಹತ್ವಾಕಾಂಕ್ಷಾರಹಿತರಾಗಿ ಭಾರತೀಯರು ವರ್ತಿಸಿದ್ರಲ್ಲಿ ಸಮಸ್ಯೆ ಇದೆ.
ಎಸ್ ಅಂದರೆ ನಾವು ಏನು ನಮಗೆ ನಾಲೆಜ್ ಸಿಗುತ್ತೆ, ಆದರೆ ಯಾವುದೋ ಒಂದು ಭಾಗ ಮಾತ್ರ ನಮಗೆ ಒಳಗಡೆ ಹೋಗಿರುತ್ತೆ, ಇನ್ನೊಂದು ಭಾಗ ಹೋಗಿರಲ್ಲ ಅಥವಾ ಅದನ್ನು ತಲುಪಿಸಿರಲ್ಲ.
ಹೌದು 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 ಹೌದು.
ಏನೋ ಒಂದು ಕಾರಣ ಆಗಿ ನಾವು ಅದನ್ನು ಮಿಸ್ಜಡ್ಜ್ ಅಥವಾ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರ್ತೀವಿ ಬೇಸಿಕಲಿ, ಅಥವಾ ಅರ್ಧ ಅರ್ಥ ಮಾಡ್ಕೊಂಡಿರ್ತೀವಿ. ಸೊ ಹೀಗಾಗಿ ಹೀಗಾಗಿದೆ ಅಂತ ಅನ್ಸುತ್ತೆ. ಇವತ್ತು ನಾವು ಸಂಪೂರ್ಣ ಅರ್ಥ ಮಾಡ್ಕೋತಾ ಇದ್ದೀವಿ ಸಂಪಾ ಸರಿಂದಾಗಿ. ಸೊ ಭಕ್ತಿಯೋಗದ ಮತ್ತೊಂದು ಕಂತನ್ನು ನೋಡಿದ್ದೀವಿ ಸರ್. ತುಂಬ ತುಂಬ ಧನ್ಯವಾದ ನಿಮಗೆ. Thank you very much. So ಸ್ನೇಹಿತರೆ, ಈ ಒಂದು ಕಂತು ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಪ್ರಶ್ನೆಗಳಿದ್ದರೆ, ಅನುಮಾನಗಳಿದ್ದರೆ ಅದನ್ನು ಅದನ್ನು ಕೂಡ ಬರೆದು ತಿಳಿಸಿ ಅಂತ ಹೇಳ್ತಾ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ನೋಡ್ತಾರೆ gaurish Akki studio ಮತ್ತು ನೋಡ್ತಾರೆ ಮಹಾಭಾರತ ರಹಸ್ಯಗಳು, ಅಂದರೆ secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.